ರಾಮಲಿಂಗಾರೆಡ್ಡಿ ಅವರು ಮಂತ್ರಿಗಳಾಗಿ ಇಲ್ಲ MLA ಆಗಿದ್ದಾಗ ಸುಮಾರು ಒಂದು 2000ರಿಂದ 3000 ಪುರೋಹಿತರು ಬಂದು ಅವ್ರಿಗೆ ಪ್ರತಿನಿತ್ಯನೂ ಆಶೀರ್ವಾದ ಮಾಡ್ತಾ ಇರ್ತಾರೆ. ನೀವು ಬಂದ ಮೇಲೆ ಮುಜರಾಯಿ ದೇವಸ್ಥಾನ ಮತ್ತು ದೇವರುಗಳು ಎಲ್ಲರೂ ಸಹ ನೆಮ್ಮದಿಯಾಗಿದ್ದಾರೆ. ದೇವರುಗಳು ಸಮೇತ ಜನರೆಲ್ಲ ನೆಮ್ಮದಿ ಇರೋದು, ದೇವಸ್ಥಾನದಲ್ಲಿರುವಂಥ ದೇವರುಗಳು ಸಹ ನೆಮ್ಮದಿಯಾಗಿದ್ದಾರೆ ಅಂತೇಳಿ ಎಲ್ಲ ಪುರೋಹಿತರುಗಳು ಹೇಳ್ತಾರೆ. ಸಾರಿಗೆ ವ್ಯವಸ್ಥೆಯಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸನ್ನು ತಂದು ಪರಿಸರ ಮಾಲಿನ್ಯವನ್ನು ಕಮ್ಮಿ ಮಾಡಬೇಕಂತೇಳಿ ಅವರು ತಗೊಂಡಿರುವಂಥ ದಿಟ್ಟ ನಿರ್ಧಾರ ಇದೆ ಅಲ್ವಾ, ಒಳ್ಳೆಯ ನಿರ್ಧಾರ. ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ವ್ಯಾಪ್ತಿನಲ್ಲಿ ಪರಿಸರ ಮಾಲಿನ್ಯದ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ ಒಂದು ಕಾರ್ಯಕ್ರಮನ ಕರ್ನಾಟಕ ಸಾರಿಗೆ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಮಾನ್ಯ ಮಂತ್ರಿಗಳಾದಂಥ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರವರ ಒಂದು ಮುಖಂಡತ್ವದಲ್ಲಿ ಒಂದು ಒಳ್ಳೆಯ ಆಯೋಜನೆ ಇದು. ಯಾಕಂತ ಹೇಳಿದ್ರೆ ಶಾಲಾ ಮಕ್ಕಳಿಗೆ ಮತ್ತು ಕಾಲೇಜಿನಲ್ಲಿರುವಂಥ ಮಕ್ಕಳುಗಳಿಗೆ ಮತ್ತು ಕೈಗಾರಿಕೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರಿಗೆ, ಮಾಲೀಕರುಗಳಿಗೆ ಎಲ್ರಿಗೂ ಒಂದು ಒಳ್ಳೆಯ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಡೀ ಬೊಮ್ಮಸಂದ್ರದಲ್ಲಿ ಒಂದು ತಿಂಗಳು ಓಡಾಡಲಿ, ಅವ್ರಿಗೆ ಏನು ವ್ಯವಸ್ಥೆಗಳು ಬೇಕಿದೆ ಅದನ್ನೆಲ್ಲ ನಾವು ಮಾಡಿಕೊಡ್ತೀವಿ. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಆದಷ್ಟು ಪರಿಸರ ಮಾಲಿನ್ಯವನ್ನು ನಾವು ಬಂದ ಮೇಲೆ ಕಮ್ಮಿ ಮಾಡಿದ್ದೀವಿ. ಇದ್ರ ಮುಖಾಂತರ ಇನ್ನೂ ಸ್ವಲ್ಪ ಕಡಿಮೆ ಆಗಲಿ. ಯಾಕಂತ ಹೇಳಿದ್ರೆ ಇದರ ಮುಖಂಡತ್ವವನ್ನು ಕೆಲವೊಂದು ಸಲ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ಹೆಚ್ಚು ಗಮನ ಹರಿಸ್ತಾರೆ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಬಗ್ಗೆ. ಆದ್ದರಿಂದ ಅವ್ರು ಮಾಡಿರುವಂಥ ಈ ಕಾರ್ಯಕ್ರಮನ ಇಲ್ಲಿ ಯಶಸ್ವಿಯಾಗಿ ಕೈಗಾರಿಕಾ ಪ್ರದೇಶದಲ್ಲಿ ನಡೀಲಿ ಅಂತ ಹೇಳ್ತಾ, ಇದಕ್ಕೆ ನಾವು ಹೆಚ್ಚು ಹೆಚ್ಚಾಗಿ ಇನ್ನೂ ಸಹಾಯ ಮಾಡ್ತೀವಿ, ಅದಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ನಾನೆಲ್ಲ ಇದನ್ನು ಆಯೋಜಕರು ಮಾಡಿದಂಥ ಆಯೋಜಕರಿಗೆ ಎಲ್ರಿಗೂ ಸಹ ನಾನು ಇದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ರಾಮಲಿಂಗಾರೆಡ್ಡಿ ಅವರು ಮಂತ್ರಿಗಳಾಗಿ ಇಲ್ಲ MLA ಆಗಿದ್ದಾಗ ಅವ್ರು ಏನೇ ಅವ್ರಿಗೆ ಯಾವುದೇ ಪೋರ್ಟ್ಫೋಲಿಯೋ ಕೊಡಲಿ ನೀವು, ಅವ್ರು ಕ್ರಾಂತಿನೇ ಮಾಡೋದು. ಈಗ ನೀವು ನೋಡಿರಬೇಕು, ಅದರಲ್ಲೂ ಮುಜರಾಯಿ ಎಷ್ಟೋ ಜನ ಮಂತ್ರಿಗಳಾಗಿದ್ದಾರೆ, ಆದರೆ ಎಲ್ಲೂ ಗೊತ್ತಾಗ್ತಾನೆ ಇರಲಿಲ್ಲ. ಎಷ್ಟು ಮುಜರಾಯಿದು ಸರ್ಕಾರಿ ಜಮೀನಿದೆ, ದೇವಸ್ಥಾನದ ಜಮೀನಿದೆ, ಎಲ್ಲಕ್ಕೂ ಹದ್ದುಬಸ್ತು ಮಾಡಿ ಕಾಂಪೌಂಡ್ಗಳನ್ನು ಹಾಕಿ ದೇವಸ್ಥಾನಗಳಲ್ಲಿ ದಿನನಿತ್ಯ ಪೂಜೆ ನಡಿಬೇಕನ್ನೋಂಥ ಒಂದು ಪ್ರಯತ್ನ ಅವ್ರದ್ದು. ಅವ್ರಿಗೆ ದೇವ್ರ ಮೇಲೆ ಇರುವಂಥ ಭಕ್ತಿ ಮತ್ತು ಜನರ ಮೇಲೆ ಇರುವಂಥ ಶ್ರದ್ಧೆ, ಅದರಿಂದ ಇವತ್ತು ಮುಜರಾಯಿ ದೇವಸ್ಥಾನಗಳು ಅಷ್ಟು ಚೆನ್ನಾಗಿ ನಡೀತಾ ಇದೆ. ಎಲ್ಲ ಪುರೋಹಿತರು ಸುಮಾರು ಒಂದು 2000ರಿಂದ 3000 ಪುರೋಹಿತರು ಬಂದು ಅವ್ರಿಗೆ ಪ್ರತಿನಿತ್ಯನೂ ಆಶೀರ್ವಾದ ಮಾಡ್ತಾ ಇರ್ತಾರೆ. ನೀವು ಬಂದ ಮೇಲೆ ಮುಜರಾಯಿ ದೇವಸ್ಥಾನ ಮತ್ತು ದೇವರುಗಳು ಎಲ್ಲರೂ ಸಹ ನೆಮ್ಮದಿಯಾಗಿದ್ದಾರೆ. ದೇವರುಗಳು ಸಮೇತ ಜನರೆಲ್ಲ ನೆಮ್ಮದಿ ಇರೋದು, ದೇವಸ್ಥಾನದಲ್ಲಿರುವಂಥ ದೇವರುಗಳು ಸಹ ನೆಮ್ಮದಿಯಾಗಿದ್ದಾರೆ ಅಂತೇಳಿ ಎಲ್ಲ ಪುರೋಹಿತರುಗಳು ಹೇಳ್ತಾರೆ. ಸಾರಿಗೆ ವ್ಯವಸ್ಥೆಯಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸನ್ನು ತಂದು ಪರಿಸರ ಮಾಲಿನ್ಯವನ್ನು ಕಮ್ಮಿ ಮಾಡಬೇಕಂತೇಳಿ ಅವರು ತಗೊಂಡಿರುವಂಥ ದಿಟ್ಟ ನಿರ್ಧಾರ ಇದೆ ಅಲ್ವಾ, ಒಳ್ಳೆಯ ನಿರ್ಧಾರ. ಸಾವಿರಾರು ಬಸ್ ಬಂದಿದೆ ಈಗ. ತುಂಬ ಜನರು ತುಂಬ ನೆಮ್ಮದಿಯಾಗಿದ್ದಾರೆ. ಟೂ ವೀಲರ್ಸ್ ಓಡಾಡೋರಿಗೆ, ಜನರಲ್ ನಡ್ಕೊಂಡವ್ರಿಗೆಲ್ಲರಿಗೂ ಇವಾಗ ವಾಯು ಮಾಲಿನ್ಯ ಕಡಿಮೆ ಆಗಿದೆ ಅಂತ ಹೇಳ್ತೀವಿ.
ನಾವೆಲ್ಲರೂ ನಮ್ಮ ದೇಶದ ಪರಿಸರ ಮಾಲಿನ್ಯವನ್ನು ನಿಯಂತ್ರಣ ಮಾಡಲು ಕಟಿಬದ್ಧರಾಗಿದ್ದೇವೆ.
ಕರ್ನಾಟಕ ಸರ್ಕಾರ ಸಾರಿಗೆ ಇಲಾಖೆ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರವರ ನೇತೃತ್ವದಲ್ಲಿ ಮತ್ತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ವಾಯು ಮಾಲಿನ್ಯದ ಒಂದು ಬಗ್ಗೆ ಒಂದು ವಿಶೇಷವಾಗಿ ಹೇಗೆ ವಾಯು ಮಾಲಿನ್ಯ ಆಗ್ತಾ ಇದೆ, ಅದನ್ನು ಡೈಲಿ ನಾವು ಹೇಗೆ ಸೇವನೆ ಮಾಡ್ತಾ ಇದ್ದೀವಿ, ಅದರಿಂದ ನಮ್ಗೆ ಎಷ್ಟೊಂದು ಅನಾನುಕೂಲಗಳಿದೆ ಆರೋಗ್ಯದಲ್ಲಿ ಅನ್ನೋದು ಒಂದು ಎಚ್ಚರಿಕೆ ಒಂದು ಕೊಡುವಂಥ ಒಂದು ಡಿಜಿಟಲ್ ವಾಹನದಲ್ಲಿ ಇಡೀ ಕರ್ನಾಟಕದಾದ್ಯಂತ ಓಡಾಡಲಿಕ್ಕೆ ಒಂದು ಸಾರಿಗೆ ವತಿಯಿಂದ ಇದನ್ನು ಆಯೋಜನೆ ಮಾಡಿದ್ದಾರೆ.
ಗಿಡ ನೆಡೋದು ನನ್ನ ಕರ್ತವ್ಯ. ಇವತ್ತು ನಾನು ಗಿಡ ನೆಟ್ರೆ ನಾಳೆ ನನಗೆ ಉಸಿರಾಡಕ್ಕೆ ಹಕ್ಕಿರುತ್ತೆ ಅಲ್ವೇನಪ್ಪ?
ಅಂದ್ರೆ?
ಅಂದ್ರೆ ಈ ಗಿಡಗಳನ್ನೆಲ್ಲ ನಾವು ನೆಡ್ತಾ ಇರೋದು ನಮ್ಗಾಗಿ, ನಮ್ಮ ಆರೋಗ್ಯಪೂರ್ಣ ಬದುಕಿಗಾಗಿ. ಈ ಗಿಡಗಳೆಲ್ಲ ಇದ್ರೆ ನಾಳೆ ನಾವು ನೆಮ್ಮದಿಯಿಂದ ಉಸಿರಾಡ್ಬೋದು.
ವಾಹನಗಳಿಂದ ಇಷ್ಟೊಂದು ಅಪಾಯ ಇರುತ್ತ? ಅದು ಹೇಗೆ?
ನೋಡಿ ಮಕ್ಕಳೇ, ಈಗ ವಾಹನಗಳಿಂದ ಹೊರಗಡೆ ಬರುತ್ತಲ್ಲ ಹೊಗೆ, ಅದರಲ್ಲಿ ಇಂಗಾಲದ dioxide, sulphur dioxide, nitrogen oxide ಮುಂತಾದ ಅಪಾಯಕಾರಿ ಅಂಶಗಳಿರುತ್ತೆ. ಈ ವಾಯು ಮಾಲಿನ್ಯದಿಂದ ಎಷ್ಟೊಂದು ಮಕ್ಕಳು ಪ್ರಾಣ ಕಳ್ಕೊಳ್ತಿದ್ದಾರೆ ಗೊತ್ತಾ?
ವಾಯು ಮಾಲಿನ್ಯ ತಡೆಯಕ್ಕೆ ಗಿಡ ನೆಡೋದೊಂದೇ ಪರಿಹಾರನಾ?
ಗಿಡ ನೆಡೋದೊಂದು ಪ್ರಮುಖ ಪರಿಹಾರ ಆದ್ರೆ ಅದ್ರ ಜೊತೆಗೆ ಇನ್ನಷ್ಟು ಪರಿಹಾರಗಳಿವೆ. ನಾವು ಆದಷ್ಟು ಈ ಸಾರ್ವಜನಿಕ ಸಂಚಾರಿ ವ್ಯವಸ್ಥೆ ಇದೆಯಲ್ಲ, ಬಸ್ಸು, ಟ್ರೈನು ಅಥವಾ ಮೆಟ್ರೋ, ಅದನ್ನೇ ಬಳಸ್ಕೊಳ್ಳೋಣ. ಮತ್ತೆ ನಾವು ಎಲೆಕ್ಟ್ರಿಕ್, CNG, LPG ವಾಹನಗಳನ್ನ ಹೆಚ್ಚು ಹೆಚ್ಚು ತರಿಸೋಣ. ಯಾವುದೇ ಕಾರಣಕ್ಕೂ ಕಳಪೆ ಇಂಜಿನ್ ಆಯಿಲ್ ಮತ್ತೆ ಇಂಧನನ ಬಳಸಬಾರ್ದು. ಇಷ್ಟು ಮಾಡಿದ್ರೆ ನಮ್ಮ ಪರಿಸರನ ನಾವು ಉಳಿಸ್ಬೋದು.
ಹಾಗಾದ್ರೆ ವಾಯು ಮಾಲಿನ್ಯ ತಡೆಯಕ್ಕೆ ಮಕ್ಳೇನ್ ಮಾಡ್ಬೋದು?
ಮಕ್ಕಳೇ, ನೀವೇ ಮುಂದಿನ ಪ್ರಜೆಗಳು. ನೀವು ನಿಮ್ಮ ಹೆತ್ತವರಿಗೆ ವಾಹನ ಬಳಕೆ ಬಗ್ಗೆ ಜಾಗೃತಿ ಮೂಡಿಸಿ, ನಿಮ್ಮ ಸುತ್ತಮುತ್ತ ಇರೋ ಪರಿಸರವನ್ನ ಉಳಿಸಿ ಬೆಳೆಸಿ. ಇದೇ ನೀವು ನಿಮ್ಮ ಸುಂದರ ಬದುಕಿಗೆ ಕೊಡೋ ದೊಡ್ಡ ಕಾಣಿಕೆ. ಗೊತ್ತಾಯ್ತಾ?
ಹಾಗಾದ್ರೆ ಇವತ್ತಿಂದ ನಾವು ಗಿಡ ನೆಡೋಣ ಅಲ್ವಾ?
ಬನ್ನಿ, ನಾವೆಲ್ಲರೂ ಸೇರಿ ಗಿಡ ನೆಡೋಣ. ಬನ್ನಿ.
ಇಂದಿನ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಈ ಪರಿಸರವನ್ನು ಉಳಿಸಲು, ರಕ್ಷಿಸಲು ಮತ್ತು ಬೆಳೆಸಲು ನಾವುಗಳೆಲ್ಲರೂ ಸೇರಿ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸಬೇಕಾಗಿದೆ. ನಮ್ಮ ರಾಜ್ಯ ಸರ್ಕಾರದ ಸಾರಿಗೆ ಇಲಾಖೆಯು ಈ ಬಗ್ಗೆ ವಿಶೇಷ ಅಭಿಯಾನವನ್ನೇ ಆರಂಭಿಸಿದೆ. ಈ ಅಭಿಯಾನದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಂಡು ಮಾಲಿನ್ಯರಹಿತ ಪರಿಸರ ನಿರ್ಮಾಣದಲ್ಲಿ ಕೈ ಜೋಡಿಸೋಣ.
ಪ್ರಜ್ಞೆಯಿಂದ ವಾಹನ ಬಳಸೋಣ.
ವಾಯು ಮಾಲಿನ್ಯ ಜೊತೆಗೆ ಶಬ್ದ ಮಾಲಿನ್ಯ ಕೂಡ ಸೇರ್ಕೊಳ್ಳುತ್ತೆ. ಇದನ್ನೆಲ್ಲ ಕೂಡ ನಾವು ತಡೆಗಟ್ಟಬೇಕು. ಚಿಕ್ಕ ಮಕ್ಕಳಲ್ಲೇ ನಾವು ವಾಯು ಮಾಲಿನ್ಯದ ಬಗ್ಗೆ ಒಂದು ಎಜುಕೇಟ್ ನಾವು ಮಕ್ಕಳಲ್ಲಿ ಮಾಡಬೇಕಾಗಿದೆ.
ವಾಯು ಮಾಲಿನ್ಯದ ಬಗ್ಗೆ ಒಂದು ಅರಿವು ಮೂಡಿಸೋ ಬಗ್ಗೆ ಒಂದು ಅವರು ಡಿಜಿಟಲ್ ವಿಡಿಯೋ ಇದು TV ಮಾಡಿ ಎಲ್ಲ ಎಲ್ಲ ರೋಡ್ ಶೋ ಒಂಥರ ಒಂದು ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ನಮ್ಮ ಅದರಲ್ಲಿ ವಿಶೇಷವಾಗಿ ನಮ್ಮ ದೀಪಕ್ ಸರ್ ಮತ್ತು ಮಹಿಮಾ ಮೇಡಮ್ಮು, ಚಂದನ TV ಅವರು ಈ ಪ್ರೋಗ್ರಾಮನ್ನು ನಡೆಸ್ಕೊಡ್ತಾ ಇದ್ದಾರೆ. ನಿನ್ನೆ ಅವರು ಸಾಯಂಕಾಲ ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿದ್ರು ಈ ಥರ. ಆದರೂ ನಮಗೆ ಟೈಮ್ ಇರಲಿಲ್ಲ. ಆದರೂ ಇಮಿಡಿಯೇಟ್ಲಿ ನಮ್ಮ ಅಧ್ಯಕ್ಷರು ಕಾರ್ಯಪ್ರವೃತ್ತರಾಗಿ ಇಮಿಡಿಯೇಟ್ಲಿ ನಾವು ಆದಷ್ಟು ಬೇಗ ಏನು ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಇಮಿಡಿಯೇಟ್ಲಿ ನಾವು ಈ ಕಾರ್ಯಕ್ರಮ ಚಾಲನೆ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಈಗ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ ಈ ಕಾರ್ಯಕ್ರಮದ ಬಗ್ಗೆ.
ಸಾರಿಗೆ ಇಲಾಖೆ ಕರ್ನಾಟಕ ಸರ್ಕಾರದ ವತಿಯಿಂದ ಮಾನ್ಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಸಾಹೇಬರು ಅವರ ಅಧ್ಯಕ್ಷತೆಯಲ್ಲಿ ಅವರ ಒಳ್ಳೆಯ ಉದ್ದೇಶ ಇಟ್ಕೊಂಡು ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೋಸ್ಕರ ಒಂದು ಜನಜಾಗೃತಿ ಮತ್ತು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಒಂದು ವೆಹಿಕಲ್ನ ರೆಡಿ ಮಾಡಿ ಅದನ್ನು ಪ್ರತಿಯೊಂದು ಕೈಗಾರಿಕಾ ಪ್ರದೇಶಗಳಲ್ಲೂ ಮಾಡಿದ್ದಾರೆ, ಕರ್ನಾಟಕ ಆದ್ಯಂತ ಮಾಡಿದ್ದಾರೆ. ಇವತ್ತು ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಇಲ್ಲಿ 2000ಕ್ಕಿಂತ ಹೆಚ್ಚಾಗಿ ಕಾರ್ಖಾನೆಗಳಿದೆ, ಆಸ್ಪತ್ರೆಗಳಿದೆ. ಇಲ್ಲಿ ಆಲ್ರೆಡಿ ಜನಗಳು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಉಪಯೋಗಿಸ್ತಿದ್ದಾರೆ. ಈಗ ಮೆಟ್ರೋ ಬಂದರೆ ಮತ್ತೆ ಇನ್ನೂ ಉಪಯೋಗ ಆಗ್ತದೆ. ಈಗ ಆಲ್ರೆಡಿ ಕೈಗಾರಿಕಾ ಪ್ರದೇಶದಲ್ಲಿ ಜನರು ಸ್ವಲ್ಪ ಪರಿಸರ ಮಾಲಿನ್ಯದಿಂದ ಆಸ್ಪತ್ರೆಯಲ್ಲಿರೋ ಎಲ್ಲ ರೋಗಿಗಳು ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಸೊ ಇದು ಒಳ್ಳೆ ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮಗೆ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸಾರಿಗೆ ಇಲಾಖೆ ಮತ್ತು ಆಯುಕ್ತರು, ರಸ್ತೆ ಸುರಕ್ಷತಾ ಡಿಪಾರ್ಟ್ಮೆಂಟು ಮತ್ತು ಚಂದನ ಟಿವಿಯ ಪದಾಧಿಕಾರಿಗಳೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಕೇಳ್ಕೊಳ್ತೀವಿ.
ದೀಪಕ್ ಸಾಗರ್ ಅಂತ ಹೇಳಿ ಈ ರಸ್ತೆ ಸುರಕ್ಷತೆ ಪ್ರಾಧಿಕಾರದಿಂದ ನಮ್ಮ ಚಂದನ ಟಿವಿಲಿ ಒಂದು 50 ಎಪಿಸೋಡ್ ನಾವು ಪ್ರಸಾರ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಮೇಜರಾಗಿ ವಾಯು ಮಾಲಿನ್ಯ ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷವಾದ ಕಾರ್ಯಕ್ರಮಗಳು ಪ್ರಸಾರ ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ LED vehicle ಮೂಲಕ ಯಾಕೆ ಇದನ್ನು ಒಂದು ಮಾಧ್ಯಮದ ಮೂಲಕ ಆಯಿತು, ನೇರವಾಗಿ ಜನರ ಬಾಗಿಲಿಗೆ ಹೋಗಿ ವಾಯು ಮಾಲಿನ್ಯದ ಬಗ್ಗೆ ಯಾಕೆ ಒಂದು ನಿಯಂತ್ರಣ ಮಾಡಬಾರ್ದು ಅಂತ ಹೇಳಿ ಒಂದು ಸರ್ಕಾರ ಈ ಒಂದು ಕಾರ್ಯಕ್ರಮಕ್ಕೆ ರಸ್ತೆ ಸುರಕ್ಷತೆ ಎಷ್ಟೇ ವಾಯು ಮಾಲಿನ್ಯನೂ ಕೂಡ ಇವತ್ತು ಅವಶ್ಯವಾಗಿ ನಿಯಂತ್ರಣ ಆಗಲೇಬೇಕಾಗಿದೆ. ಯಾಕೆಂದರೆ ದೆಹಲಿ ಎರಡನೇ ಬೆಂಗಳೂರು ಆಗಬಾರ್ದು. ಕಾರಣ ಏನು ಅಂತಂದರೆ ನಮ್ಮ ಉಸಿರು ಬಹಳ ಮುಖ್ಯ ಉಸಿರಾಟಕ್ಕೆ. ಈ ಉಸಿರಾಟಕ್ಕೆ ಈ ಉಸಿರು ಗಾಳಿ ಮುಖ್ಯ. ಇಂಥ ಗಾಳಿನೇ ಕಲುಷಿತ ಆಗ್ತಾ ಇದೆ. ಅದು ಯಾರಿಂದನೂ ಅಲ್ಲ, ಮಾನವರಿಂದ, ನಮ್ಮಿಂದ. ಮಾನವರೇ ಇದಕ್ಕೆ ಪರಿಹಾರ. ನಾವು ಜಾಗೃತರಾದಾಗ ಮಾತ್ರ. ಒಂದು ಮನೆಯಲ್ಲಿ ಅನಾವಶ್ಯಕವಾಗಿ 10 ವೆಹಿಕಲ್ 15 ವೆಹಿಕಲ್ ನಾವು ಇಟ್ಕೊಂಡಿರ್ತೀವಿ. ವಾಹನ ಹಳೆ ವಾಹನವನ್ನೇ ಓಡಿಸ್ತಾ ಇರ್ತೀವಿ, ಕಲುಷಿತ ಇಂಧನವನ್ನು ಬಳಸ್ತೀವಿ. ಇದರಿಂದ ಎಲ್ಲ ವಾಯು ಮಾಲಿನ್ಯ ಆಗ್ತದೆ. ನಾವು ಗಿಡ ನೆಡೋದಷ್ಟೇ ಅಲ್ಲ, ಗಿಡಕ್ಕೆ ನೀರು ಹಾಕಿ ಕೂಡ ಅದನ್ನು ಬೆಳೆಸೋದು ಕೂಡ ಭಾಳ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಪ್ರತಿಯೊಬ್ಬನ ವಾಹನ ತೆರಿಗೆ ಇದನ್ನು ಮಾತ್ರ ಪಡೆಯೋದಲ್ಲ, ಸಾರ್ವಜನಿಕರಿಗೂ ಕೂಡ ಮರಳಿ ನಾವು ಜಾಗೃತಿಯನ್ನು ಮೂಡಿಸಬೇಕು ಅಂತ ಒಂದು ದೃಷ್ಟಿಕೋನದಿಂದ ಪ್ರತಿಯೊಬ್ಬರು ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಕೈ ಜೋಡಿಸಬೇಕು. ಹೆಚ್ಚೆಚ್ಚು ಎಲೆಕ್ಟ್ರಿಕ್ ವಾಹನಗಳನ್ನು ಬಳಸಬೇಕು, ಸಮೂಹ ವೆಹಿಕಲ್ಗಳನ್ನು ಸಮೂಹವಾಗಿ ಬಳಸಬೇಕು. ಸಾರ್ವಜನಿಕ ವಾಹನಗಳು ಇವತ್ತು ಬಸ್ ಇದೆ, ಮೆಟ್ರೋ ಇದೆ, ಇಂಥದನ್ನೆಲ್ಲ ಜಾಸ್ತಿ ನಾವು ಬಳಸಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ವಾಯು ಮಾಲಿನ್ಯವನ್ನು ನಿಯಂತ್ರಣ ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರಿನ ಆದ್ಯಂತ 198 ವಾರ್ಡ್ಗಳಲ್ಲೂ ಕೂಡ ಪ್ರತಿ ವಾರ್ಡಲ್ಲಿ 15ರಿಂದ 16 ಪ್ರದರ್ಶನಗಳನ್ನು LED vehicle ಮೂಲಕ ಒಂದು ತಿಂಗಳುಗಳ ಕಾಲ 198 ವಾರ್ಡ್ಗಳಲ್ಲೂ ಕೂಡ ನಮ್ಮ ವಾಹನ ಸಂಚರಿಸಿ ವಾಯು ಮಾಲಿನ್ಯದ ಬಗ್ಗೆ ನಿಯಂತ್ರಣಕ್ಕೆ ಒಂದು ದಿಟ್ಟವಾದಂಥ ಹೆಜ್ಜೆ ಸರ್ಕಾರ ಇಟ್ಟಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ಎಲ್ಲಿ ನಮ್ಮ ವಾಹನ ಶಾಲಾ ಕಾಲೇಜುಗಳಲ್ಲಿ, ಇಂಡಸ್ಟ್ರಿಗಳಲ್ಲಾಗಿರ್ಬೋದು, ಯಾವುದೋ ರಸ್ತೆ ಸರ್ಕಲಲ್ಲಿ ನಿಂತರೂ ಕೂಡ ವಾಹನದಲ್ಲಿ ಒಂದು 20 ನಿಮಿಷ ನಿಮ್ಮ ಸಮಯವನ್ನು ನೀಡಿ ಈ ಕಾರ್ಯಕ್ರಮವನ್ನು ನೋಡಿ ಸದುಪಯೋಗ ಮಾಡಿ. ರಾಜ್ಯ ಸರ್ಕಾರ ನಮಗೋಸ್ಕರ ಇಂಥ ಒಂದು ಕಾರ್ಯಕ್ರಮ ಮನೆ ಬಾಗಿಲಿಗೆ ನೀಡ್ತಾ ಇದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಸಾರ್ವಜನಿಕರು ಅಂತ ಕೇಳ್ಕೊಳ್ತೀನಿ. Thank you.